ಹಲೋ ಫ್ರೆಂಡ್ಸ್, ಇವತ್ತು ನಾವು ಚೋಳ ಸಾಮ್ರಾಜ್ಯದ ಮುಂದುವರಿದ ಭಾಗವನ್ನು ನೋಡೋಣ. ಚೋಳರ ಆಡಳಿತ ಪದ್ಧತಿ ಯಾವ ರೀತಿ ಇತ್ತು ಅಂತ ಅಲ್ಲಿ, ಅಂದರೆ ಚೋಳರ ಅಡ್ಮಿನಿಸ್ಟ್ರೇಷನು ಯಾವ ರೀತಿ ಇತ್ತು ಅಂತ ನಾವು ಇಲ್ಲಿ ನೋಡೋಣ. ಇವರು ಕೇಂದ್ರೀಕೃತ ಆಡಳಿತ ಪದ್ಧತಿಯನ್ನು ಹೊಂದಿದರು. ಯುವರಾಜನು ರಾಜನಾಗುವ ಪದ್ಧತಿ ಇತ್ತು, ಅಂದರೆ ವಂಶಪಾರಂಪರಿಕವಾಗಿ ರಾಜರ ಪದ್ಧತಿ ಇಲ್ಲೂ ಇತ್ತು. ಮಂತ್ರಿಮಂಡಲ ಅರಸನಿಗೆ ಸಹಾಯವಾಗಿತ್ತು, ಅಂದರೆ ಅರಸನಿಗೆ ಸಹಾಯ ಮಾಡಿದಂತಹ ಒಂದು ಮಂತ್ರಿಮಂಡಲ ಇವರ ಕಾಲದಲ್ಲಿ ಇತ್ತು ಅಂತ. ಅರಸರ ಆಪ್ತ ವರ್ಗವನ್ನು ಏನೆಂದು ಕರೆಯುತ್ತಿದ್ದರು? ಚೋಳರ ಕಾಲದಲ್ಲಿ ಅರಸರ ಆಪ್ತ ವರ್ಗವನ್ನು ಏನೆಂದು ಕರೆಯುತ್ತಿದ್ದರು ಅಂತ ಕೇಳ್ತಾರೆ. ಏನಂತ ಕರೀತಾರೆ ಅಂದರೆ ಉದನಕೂಟಂ, ಉದನಕೂಟಂ ಅಂತ ಕರೀತಿದ್ದರು. ಉದನಕೂಟಂ ಎಂದು ಅರಸರ ಆಪ್ತ ವರ್ಗವನ್ನು ಉದಮಕೂಟನೆಂದು ಕರೆಯುತ್ತಿದ್ದರು. ಸಾಮ್ರಾಜ್ಯವನ್ನು ಅನೇಕ ವಿಭಾಗಗಳಾಗಿ ವಿಂಗಡಿಸಲಾಗಿತ್ತು, ಅಂದರೆ ಮಂಡಲಗಳಾಗಿ ವಿಭಾಗ ಮಾಡಲಾಗಿತ್ತು. ಒಂದನೇ ರಾಜರಾಜ ಚೋಳನ ಕಾಲದಲ್ಲಿ 8 ಮಂಡಲಗಳು, ಅಂದರೆ 8 ವಿಭಾಗಗಳನ್ನು ನೋಡಬಹುದು. ಪ್ರತಿ ಮಂಡಲಗಳನ್ನು ಏನಂತ ಕರೀತಿದ್ದರು ಅಂದರೆ ನಾಡು ಎಂದು ಕರೀತಿದ್ದರು. ಈ ನಾಡುಗಳನ್ನು ನೋಡಿ, ಪ್ರತಿ ಮಂಡಲವನ್ನು ನಾಡುಗಳಾಗಿ ಕರೀತಿದ್ದರಂತೆ. ನಾಡುಗಳನ್ನು ಅಂದರೆ ಕೊಟ್ಟಂಗಳನ್ನು ಏನಂತ ಕರೀತಿದ್ರು ಅಂದರೆ ಒಳನಾಡುಗಳಾಗಿ ಕರೆಯುತ್ತಿದ್ದರು. ಇದೊಂಚೂರು ನೋಡ್ಕೊಳ್ಳಿ. ಚೋಳರ ಕಾಲದಲ್ಲಿ ಪ್ರತಿ ಮಂಡಲವನ್ನು ಏನೆಂದು ಕರೆಯುತ್ತಿದ್ದರು ಅಂತ ಕೇಳ್ತಾರೆ, ನಾಡುಗಳು ಎಂದು ಕರೀತಿದ್ದರು. ನಾಡುಗಳನ್ನು ಏನೆಂದು ಕರೆಯುತ್ತಿದ್ದರು ಅಂತ ಕೇಳ್ತಾರೆ ಇದು, ಅಥವಾ ಕೊಟ್ಟಂಗಳನ್ನು ಏನೆಂದು ಕರೆಯುತ್ತಿದ್ದರು ಅಂದರೆ ಒಳನಾಡುಗಳಾಗಿ ವಿಂಗಡಿಸಲಾಗುತ್ತಿತ್ತು. ಗ್ರಾಮಾಡಳಿತವನ್ನು ಗ್ರಾಮ ಸಭೆಗಳು ನಡೆಸುತ್ತಿದ್ದವು. ಇದು ಸೇಮ್ ಎಲ್ಲ ತವೂ ಇದ್ದಂಗೆ. ನೆಕ್ಸ್ಟು ಗ್ರಾಮಾಡಳಿತ, ಇದು ಇಂಪಾರ್ಟೆಂಟ್. ಇದು ಚೋಳರ ಕಾಲದಲ್ಲಿ ಅತಿ ಇಂಪಾರ್ಟೆಂಟ್ ಇರೋದೇ ಈ ಚೋಳರ ಗ್ರಾಮಾಡಳಿತದ ಬಗ್ಗೆ. ತುಂಬ ಫೇಮಸ್ ಇವರು ಇದಳೆ. ಚೋಳರ ಆಡಳಿತದ ಮುಖ್ಯ ಲಕ್ಷಣವೆಂದರೆ ಗ್ರಾಮ ಸ್ವಾಯತ್ತತೆ. ಗ್ರಾಮಗಳ ಜನರು ತಾವೇ ಆಯ್ಕೆ ಮಾಡಿಕೊಂಡ ಪ್ರತಿನಿಧಿಗಳ ಮೂಲಕ ಆಡಳಿತವನ್ನು ನಡೆಸ್ತಿದ್ರು. ಅಂದರೆ ಅಲ್ಲಿನ ಗ್ರಾಮದ ಜನರು ಇರ್ತಾರಲ್ಲ, ಅವರ ಪ್ರತಿನಿಧಿಗಳನ್ನು ಅವರೇ ವೋಟ್ ಮೂಲಕನಾಗಿರ್ಬೋದು, ಇಲ್ಲ ಸಂಖ್ಯೆಗಳ ಆಧಾರದ ಮೇಲೆ ಏನು ಮಾಡ್ಬೋದು ಅಂದರೆ ಪ್ರತಿನಿಧಿಗಳನ್ನು ಆಯ್ಕೆ ಮಾಡ್ಬೋದು. ಅವ್ರಿಗೆ ಯಾವ ರೀತಿ ಪ್ರತಿನಿಧಿಗಳು ಅಂತ ಹೇಳ್ಬೋದು, ಬಟ್ ಅವ್ರಿಗೆ ಯಾವ ರೀತಿ ಅರ್ಹತೆ ಇರಬೇಕು, ಅನರ್ಹತೆ ಏನಿರಬಾರ್ದು, ಅದೆಲ್ಲ ಸಹ ನಾವು ಮುಂದೆ ಹೇಳ್ತೀನಿ ಈಗ.
ನೋಡಿ, ಈ ಆಡಳಿತ ಪದ್ಧತಿಯು ಚೋಳರ ಕಾಲದಲ್ಲಿ ತುಂಬ ಪ್ರಸಿದ್ಧಿಯಾಗಿದೆ. ಇದ್ರ ಮೇಲೆ ಕ್ವಶನ್ ಕೇಳೋದು. ಚೋಳರು ಅಂತ ನೆನಪಿಗೆ ಬರೋದು ಯಾವುದು ಅಂದರೆ, ಚೋಳರು ಎಂಬ ಅಧ್ಯಯನ ಓದುವಾಗ ನಮಗೆ ನೆನಪು ಬರೋದೇ ಗ್ರಾಮಾಡಳಿತ ಬಗ್ಗೆ. ಒಂದನೇ ಪರಾಂತಕನ ಉತ್ತರ ಮೇರೂರು ಶಾಸನ ಗ್ರಾಮಾಡಳಿತದ ಬಗ್ಗೆ ತುಂಬ ಸ್ಪಷ್ಟವಾಗಿ ಮಾಹಿತಿಯನ್ನು ನೀಡುತ್ತದೆ. ನೋಡಿ, ಎಷ್ಟು ಇಂಪಾರ್ಟೆಂಟ್ ಅಂದರೆ ಇದು ತುಂಬ ಸಲ ಕ್ವಶನ್ ಆಗಿದೆ. ಉತ್ತರ ಮೇರೂರು ಶಾಸನ ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಚೋಳರ ಗ್ರಾಮಾಡಳಿತದ ಬಗ್ಗೆ ಸಂಬಂಧಿಸಿದೆ. ಇದನ್ನು ಯಾರಪ್ಪ ಹೊರಡಿಸ್ತಾರೋ ಅಂದರೆ ಒಂದನೇ ಪರಾಂತಕನ ಇದನ್ನು ಏನು ಮಾಡ್ತಾರೆ ಅಂದರೆ ಹೊರಡಿಸ್ತಾರೆ. ಈ ಶಾಸನದ ಪ್ರಕಾರ ಈ ಉತ್ತರ ಮೇರೂರಲ್ಲಿ ಏನೇನಿದೆ, ಏನೇನು ಭಾಗಗಳಾಗಿ ವಿಶೇಷ ಏನು, ಈ ಉತ್ತರ ಮೇರೂರು ಶಾಸನದ ವಿಶೇಷತೆ ಏನು, ಈ ಗ್ರಾಮಾಡಳಿತದಲ್ಲಿ ಈ ಉತ್ತರ ಶಾಸನದಲ್ಲಿ ಏನು ಬರೆದಿದ್ದಾರೆ, ಇದ್ರ ಬಗ್ಗೆ ನಾವು ನೋಡೋಣ. ಅಂದರೆ ಉತ್ತರ ಮೇರೂರು ಶಾಸನದಲ್ಲಿ ಗ್ರಾಮಾಡಳಿತ ಇದ್ರ ಬಗ್ಗೆ ಏನೇನು ಬರೆದಿದ್ದಾರೆ ಅಂತ ನೋಡೋಣ. ಈ ಶಾಸನದ ಪ್ರಕಾರ ಉತ್ತರ ಮೇರೂರು ಗ್ರಾಮವನ್ನು ನೋಡಿ, ಈ ಶಾಸನದ ಪ್ರಕಾರ ಉತ್ತರ ಮೇರೂರು ಗ್ರಾಮವನ್ನು 30 ಭಾಗಗಳಾಗಿ ಏನು ಮಾಡ್ತಾರೆ ಅಂದರೆ ವಿಂಗಡಿಸಲಾಗುತ್ತಿತ್ತು. ಅಂದರೆ ಕುಡುಂಬಗಳಾಗಿ ಏನು ಮಾಡ್ತಾರೆ ಅಂದರೆ ವಿಂಗಡಿಸಲಾಗುತ್ತಿತ್ತು. ಆಯಿತಾ? ಕುಡುಂಬುಗಳಾಗಿ ಇಲ್ಲಿನ ಉತ್ತರ ಮೇರೂರು ಶಾಸನ ಗ್ರಾಮಗಳನ್ನು 30 ಭಾಗಗಳಾಗಿ ವಿಂಗಡಿಸಲಾಗುತ್ತಿತ್ತು. ಪ್ರತಿ ವಿಭಾಗದಿಂದ ಒಬ್ಬೊಬ್ಬರು ಸದಸ್ಯರನ್ನು ಒಂದು ವರ್ಷದ ಅವಧಿಗೆ ಆಯ್ಕೆ ಮಾಡಲಾಗುತ್ತಿತ್ತು. ಒಂದೇ ವರ್ಷ, ಈಗ 5 ವರ್ಷ ಇದೆಯಲ್ಲ ಅದಿಲ್ಲ ಈಗ, ಅಂದರೆ ಒಂದೇ ವರ್ಷ ಅಂದರೆ ಗ್ರಾಮದಲ್ಲಿ 2.5 ವರ್ಷ ಇರ್ತದೆ, ಇದರಲ್ಲಿ 5 ವರ್ಷ ಇರ್ತದೆ. ಅಧ್ಯಕ್ಷರು ಗ್ರಾಮ ಪಂಚಾಯತಿಯ ಅಧ್ಯಕ್ಷರು 2.5 ವರ್ಷ, ಬಟ್ ಇದರಲ್ಲಿ ನೋಡಿಲಿ ಒಂದೇ ವರ್ಷ ಇರ್ತದೆ. ಕುಡುವಲೈ ಪದ್ಧತಿಯ ಮೂಲಕ ಸದಸ್ಯರನ್ನು ಆಯ್ಕೆ ಮಾಡುತ್ತಿತ್ತು. ನೋಡಿ, ಏನಂತ ಕೇಳಿದ್ರೆ ಉತ್ತರ ಮೇರೂರು ಶಾಸನದಲ್ಲಿ ಯಾವ ಆಧಾರದ ಮೇಲೆ ಸದಸ್ಯರನ್ನು ಆಯ್ಕೆ ಮಾಡಲಾಗುತ್ತಿತ್ತು ಅಂದರೆ ಕುಡುವಲೈ ಅಂದರೆ ಅದೃಷ್ಟ ಅಂತ ಅರ್ಥ ಅದು. ಈ ಪದ್ಧತಿಯ ಮೂಲಕ ಸದಸ್ಯರನ್ನೇ ಮಾಡ್ತಿದೆ ಅಂದರೆ ಆಯ್ಕೆ ಮಾಡಲಾಗುತ್ತಿತ್ತು. ಚುನಾವಣೆ ದಿನದಂದು ಗ್ರಾಮಸ್ಥರು ಎಲ್ಲಿ ಬಂದು ಸೇರ್ತಿದ್ರು ಅಂದರೆ ದೇವಾಲಯಕ್ಕೆ ಬಂದು ಸೇರಬೇಕಾಗಿತ್ತು. ಆಯ್ಕೆ ಮಾಡುವ ಅಭ್ಯರ್ಥಿಗಳ ಹೆಸರುಗಳನ್ನು ಓಲೆಗರಿಯ ಬೇರೆ ಮೇಲೆ ಬರೆದು ಒಂದು ಮಡಕೆಯಲ್ಲಿ ಏನು ಮಾಡಬೇಕಾಯ್ತು ಅಂದರೆ ಹಾಕ್ಬೇಕಾಯ್ತು. ಒಂದು ಮಡಕೆ ಇರ್ತದಲ್ಲಪ್ಪ, ಈ ಮಡಕೆ ಒಳಗೆ ಎಲ್ಲ ಲೆಟ್ರುಗಳ ಹಾಕ್ಬೇಕಾಯ್ತು. ನಂತರ ಒಬ್ಬ ಚಿಕ್ಕ ಬಾಲಕನಿಂದ ಎಲ್ಲರ ಸಮ್ಮುಖದಲ್ಲಿ ಒಂದೊಂದು ಮಡಿಕೆಯಿಂದ ಹೊರ ತೆಗೆಯುವ ಮೂಲಕ, ಅಂದರೆ ಒಂದೊಂದೇ ಲೆಟರನ್ನು ಹೊರ ತೆಗೆಯುವ ಮೂಲಕ ಪ್ರತಿನಿಧಿಗಳ ಆಯ್ಕೆಯನ್ನು ನಡೆಸಲಾಗುತ್ತಿತ್ತು. ಚಿಕ್ಕ ಬಾಲಕರಿಂದ ಏನು ಮಾಡ್ತಾರೆ ಅಂದರೆ ಆ ಲೆಟರ್ಗಳನ್ನು ಹೊರಗೆ ತರಿಸ್ತಿದ್ರು. ತರಿಸುವ ಮೂಲಕ ಅಲ್ಲಿನ ಪ್ರತಿನಿಧಿಗಳನ್ನು ಆಯ್ಕೆ ಮಾಡ್ತಿದ್ರು. ಆಗಲೇ ಅದೆಲ್ಲ ಇಂಟೆಲಿಜೆಂಟು ಅವ್ರಿಗೆ ಆಗಲೇ ಇತ್ತು.
ಆಯ್ಕೆಯಾದ ಪ್ರತಿನಿಧಿಗಳು ಯಾವ್ಯಾವ ರೀತಿ ಕೆಲಸ ಮಾಡಬೇಕಾಗಿತ್ತಂದರೆ ನೋಡಿ, ವಾರ್ಷಿಕ ಸಮಿತಿಯಲ್ಲಿ, ಉದ್ಯಾನ ಸಮಿತಿಯಲ್ಲಿ, ಕೆರೆ ಕಟ್ಟೆಗಳ ಸಮಿತಿಯಲ್ಲಿ ಕಾರ್ಯನಿರ್ವಹಿಸಬೇಕಾಯಿತು. ಮುಂದುವರಿದಂತೆ ಈ ಸಮಿತಿಯನ್ನು ಏನೆಂದು ಕರೀತಿದ್ರು ಅಂದರೆ ನೋಡಿ, ಈ ಸಮಿತಿಯನ್ನು ಒರಿಯಂ ಎಂದು ಕರೀತಿದ್ರು. ಈ ಸಮಿತಿಯನ್ನು ಒರಿಯಂ ಎಂದು ಕರೀತಿದ್ದರು. ಪ್ರತಿನಿಧಿಗಳನ್ನು ಏನೆಂದು ಕರೀತಿದ್ರು ಅಂದರೆ ಒರಿಯ ಪೇರುಮಕ್ಕಳ್ ಎಂದು ಕರೀತಿದ್ದರು. ಅಲ್ಲಿನ ಪ್ರತಿನಿಧಿಗಳನ್ನು ವೆರಿಯ ಪರಿಮಕ್ಕಳೆಂದು ಕರೀತಿದ್ದರು. ಈ ಸಮಿತಿಗಳು 360 ದಿನಗಳು ಏನು ಮಾಡ್ತಾರೆ ಅಂದರೆ ಕಾರ್ಯನಿರ್ವಹಿಸ್ತಿದ್ರು. ಅಂದರೆ ಒಂದು ವರ್ಷ ಮಾತ್ರ ಅಧಿಕಾರ ಇರ್ತಿತ್ತು. ಗ್ರಾಮಗಳ ಆಸ್ತಿ ರಕ್ಷಣೆ, ಕಂದಾಯ ವಸೂಲಿ, ದೇವಾಲಯ, ತೋಪು, ಅರಣ್ಯ, ಕೆರೆ ರಕ್ಷಣೆ ಮುಂತಾದ ಕರ್ತವ್ಯಗಳನ್ನು ಈ ಗ್ರಾಮಗಳು ಏನು ಮಾಡ್ತಾರೆ ಅಂದರೆ ನಿರ್ವಹಿಸ್ತಿದ್ರು. ಸಭೆಯ ತೀರ್ಮಾನಗಳನ್ನು ಇದರಲ್ಲಿ ಪ್ರತಿಯೊಂದರಲ್ಲೂ ಸಹ ನೋಟ್ ಮಾಡ್ತಾಯಿದ್ರು. ಅಂದರೆ ಬರೆದು ಒಂದು ಪುಸ್ತಕದಲ್ಲಿ ಮಡಗ್ತಿದ್ರು. ಕೇಂದ್ರಾಡಳಿತವು ಗ್ರಾಮಾಡಳಿತಕ್ಕೆ ಅನಾವಶ್ಯಕವಾಗಿ ಏನಂದರೆ ಪ್ರವೇಶಿಸುವಂತಿಲ್ಲ. ಅಂದರೆ ರಾಜರು ಸಹ ಇದಕ್ಕೆ ಅನಾವಶ್ಯಕವಾಗಿ ಪ್ರವೇಶ ಮಾಡುವಂತಿಲ್ಲ. ಸದಸ್ಯರಿಗೆ ಇರಬೇಕಾದ ಕನಿಷ್ಠ ಅರ್ಹತೆಗಳೇನು ಅಂದರೆ ಅಭ್ಯರ್ಥಿಗಳು ಕನಿಷ್ಠ ಅರ್ಧ ಎಕರೆಗೆ ತೆರಿಗೆಯನ್ನು ಕಟ್ಟಬೇಕಾಗಿತ್ತು. ಇಲ್ಲಿ ಸ್ವಂತ ಮನೆ ಇರಬೇಕು, ಅಲ್ಲಿ ವಾಸವಾಗಿರ್ಬೇಕು ಅವರು. ಅವ್ರ ವಯಸ್ಸು 35ಕ್ಕಿಂತ ಹೆಚ್ಚಿರು ಮತ್ತು 75ಕ್ಕಿಂತ ಕಡಿಮೆ ವಯಸ್ಸಿನವರಾಗಿರಬೇಕು. 35ಕ್ಕಿಂತ ಹೆಚ್ಚಿರಬೇಕು, 75ಕ್ಕಿಂತ ಕಡಿಮೆ ಇರಬೇಕು. ಅವ್ರಿಗೆ ಯಾವ ರೀತಿ ಜ್ಞಾನ ಇರಬೇಕಾಯ್ತಂದರೆ ವೇದ, ಬ್ರಾಹ್ಮಣಕ ಹಾಗೂ ವ್ಯವಹಾರಿಕ ಜ್ಞಾನ ಇರಬೇಕಾಯ್ತು. ಅಂದರೆ ಉತ್ತಮ ಚಾರಿತ್ರ್ಯವುಳ್ಳ ವ್ಯಕ್ತಿಗಳಾಗಿರ್ಬೇಕು ಅವರು. ಅನರ್ಹತೆ ಏನು? ಕಳೆದ 3 ವರ್ಷಗಳ ಕಾಲ ಸತತವಾಗಿ ಯಾವುದೇ ಒಂದು ಸಮಿತಿ ಸದಸ್ಯನಾಗದೆ ಪುನರಾಯ್ಕೆ ಮಾಡಬಾರ್ದು. ಅಂದರೆ 3 ವರ್ಷಗಳ ಹಿಂದೆ ಮುಂಚೆಗೆ ಯಾವುದೇ ರೀತಿಯಾದಂತಹ ಸದಸ್ಯರಾಗಿರಬಾರ್ದು ಅಂತ ಹೇಳ್ತಾವ್ರೆ ಇಲ್ಲಿ. ಅಂಥವ್ರನ್ನ ಏನು ಮಾಡ್ತಾರೆ ಅಂದರೆ ಅನರ್ಹನಾಗಿ ನೇಮಕ ಮಾಡ್ತಾರೆ. ಸಮಿತಿಯಲ್ಲಿದ್ದ ಲೆಕ್ಕಪತ್ರಗಳನ್ನು ಸಲ್ಲಿಸಿದವರು, ಅವರ ಹತ್ತಿರ ಸಂಬಂಧಿಕರು, ದುಷ್ಟರು, ಮೋಸಗಾರರು, ಮದ್ಯ ಸೇವನೆ, ಕಳ್ಳತನ, ಬ್ರಾಹ್ಮಣರ ಹತ್ಯೆ, ವ್ಯಭಿಚಾರ ಈ ಆರೋಪದಲ್ಲಿ ಯಾವುದೇ ರೀತಿಯಾದಂತಹ ಅಲ್ಲಿನ ಪ್ರತಿನಿಧಿ ಇರಬಾರ್ದು. ಅಂಥವ್ರನ್ನ ಏನು ಮಾಡ್ತಾರೆ ಅಂದರೆ ಅನರ್ಹಗೊಳಿಸ್ತಾರೆ.
ನೆಕ್ಸ್ಟು ಹೀಗೆ ಚೋಳರ ಗ್ರಾಮವನ್ನು ವಿದ್ವಾಂಸರು ಏನಂತ ಕರೀತಿದ್ದಾರೆ ಅಂದರೆ ಚಿಕ್ಕ ಪ್ರಜಾಪ್ರಭುತ್ವ ರಾಜ್ಯಗಳು, ಚಿಕ್ಕ ಪ್ರಜಾಪ್ರಭುತ್ವ ರಾಜ್ಯಗಳು ಅಂತ ಅಲ್ಲಿನ ವಿದ್ವಾಂಸರು ಏನು ಮಾಡ್ತಾರೆ ಅಂದರೆ ಕರೆದಿದ್ದಾರೆ. ಮುಂದೆ ಈ ಚೋಳ ಕಾಲದ ಕಲೆ ಮತ್ತು ವಾಸ್ತುಶಿಲ್ಪ ನೋಡಿ. ಇವರು ಪಲ್ಲವರ ದ್ರಾವಿಡ ಶೈಲಿಯನ್ನು ಅನುಸರಿಸಿ ಅನೇಕ ದೇವಾಲಯಗಳನ್ನು ಕಟ್ಟಿದರು. ದ್ರಾವಿಡ ಶೈಲಿ ಬಗ್ಗೆ ಮುಂದೆ ಹೇಳ್ತೀನಿ, ಈಗ ಏನು ದ್ರಾವಿಡ ಶೈಲಿ, ಏನೇನು ಲಕ್ಷಣ ಅಂತ. ಚೋಳರ ಕಲೆಯು ವೈಶಿಷ್ಟ್ಯತೆಯನ್ನು ತಾಂಜಾವೂರಿನ ಗಂಗೈಕೊಂಡ ಚೋಳಪುರ ದೇವಾಲಯಗಳಲ್ಲಿ ನಾವು ನೋಡಬಹುದಾಗಿದೆ. ಅಂದರೆ ಇಲ್ಲಿನ ವೈಶಿಷ್ಟ್ಯತೆಯನ್ನು ತಾಂಜಾವೂರಿನ ಗಂಗೈಕೊಂಡ ಚೋಳಪುರಂ ದೇವಾಲಯಗಳಲ್ಲಿ ಇವರ ವೈಶಿಷ್ಟ್ಯತೆಯನ್ನು ನೋಡ್ಬೋದು. ಇವರು ದೇವಾಲಯಗಳು ಯಾವ ರೀತಿ ಇತ್ತಪ್ಪ ಅಂದರೆ ಗರ್ಭಗುಡಿ ಇತ್ತಲ್ಲಿ, ಮಹಾಮಂಟಪಗಳಿದ್ದವು, ಅರ್ಧ ಮಂಟಪಗಳಿದ್ದವು, ನಂದಿ ಮಂಟಪಗಳಿದ್ದವು ಹಾಗೂ ವಿಮಾನಗಳನ್ನು ಆ ಕಾಲದಲ್ಲಿ ನಾವು ನೋಡಬಹುದು. ನೋಡಿ, ಇದು ಕ್ವಶನ್ ಆಗಿರೋದು. ಸಾಮಾನ್ಯ ಶಕವರ್ಷ 1009ರಲ್ಲಿ ಒಂದನೇ ರಾಜರಾಜ ಚೋಳನು ತಾಂಜಾವೂರಿನಲ್ಲಿ ರಾಜರಾಜೇಶ್ವರಿ ದೇವಾಲಯ ಅಂದರೆ ಬೃಹದೇಶ್ವರ ದೇವಾಲಯವನ್ನು ಏನು ಮಾಡ್ತಾರೆ ಅಂದರೆ ನಿರ್ಮಾಣ ಮಾಡ್ತಾರೆ. ಈ ದೇವಾಲಯವು ಭಾರತದ ಅತ್ಯಂತ ದೊಡ್ಡ ಹಾಗೂ ಎತ್ತರ ಶಿಖರವನ್ನು ಹೊಂದಿರುವಂತಹ ದೇವಾಲಯವಾಗಿದೆ. ಈ ಶಿಖರವು 200 ಅಡಿ ಎತ್ತರವಿದೆ ಇದು. ಮತ್ತು ಗರ್ಭಗೃಹದಲ್ಲಿರುವಂತಹ ಶಿವ ದೇವಾಲಯ ಇಲ್ಲಿ ಪ್ರಸಿದ್ಧವಾಗಿದೆ. ಮುಂಭಾಗದಲ್ಲಿ ನಂದಿ ವಿಗ್ರಹ ಇದೆ. ಯಾವುದರಲ್ಲಿ? ಈ ಬೃಹದೇಶ್ವರ ದೇವಾಲಯದಲ್ಲಿ ಏನೇನಿದೆ ಅಂತ. ಅದೇ ರೀತಿ ಗಂಗೈಕೊಂಡ ಚೋಳಪುರಂ ದೇವಾಲಯವನ್ನು ಒಂದನೇ ರಾಜೇಂದ್ರ ಚೋಳನ ಏನು ಮಾಡ್ತಾರೆ ಅಂದರೆ ನಿರ್ಮಾಣ ಮಾಡ್ತಾರೆ. ದೇವಾಲಯವು ಯಾವ ರೀತಿ ಇದೆ ಅಂದರೆ 150 ಅಡಿ ಶಿಖರವನ್ನು ಹೊಂದಿದೆ, ಅಂದರೆ ಎತ್ತರ. 50 ಕಂಬಗಳ ಸಭಾಮಂಡಲವು ಇಲ್ಲಿ ಕಂಡುಬರುತ್ತದೆ. ಇವರ ಕಾಲದಲ್ಲಿ, ಚೋಳರ ಕಾಲದಲ್ಲಿ ಪ್ರಮುಖವಾದ ದೇವಾಲಯಗಳನ್ನು ನಾವು ನೋಡ್ಬೋದು. ಯಾವ್ಯಾವ ದೇವಾಲಯಗಳನ್ನು ನೋಡ್ಬೋದು ಅಂದರೆ, ಹೊನ್ನೆಹಳ್ಳಿಯಲ್ಲಿ ಒಂದು ದೇವಾಲಯವಿದೆ, ಅದೇ ರಾಮೇಶ್ವರ ದೇವಾಲಯ. ಕೋಲಾರದಲ್ಲಿ ದೇವಾಲಯ ಇದೆ, ಅದೇ ಕೋಲಾರಮ್ಮ ದೇವಸ್ಥಾನ. ಶ್ರೀನಿವಾಸ ನಲ್ಲೂರಿನಲ್ಲಿ ದೇವಾಲಯವಿದೆ, ಅದೇ ಕೊರಂಗನಾಥ ದೇವಸ್ಥಾನ. ನೊಳವಿನ ಕೆರೆಯಲ್ಲಿ ನೊಣವಿನ ಕೆರೆಯಲ್ಲಿ ನೊಣಬೇಶ್ವರ ದೇವಾಲಯವಿದೆ. ಧಾರಾಶೂರಂ ಅದರಲ್ಲಿ ಯಾವ ಯಾವ ದೇವಾಲಯ ಇದೆ ಅಂದರೆ ಐರಾವತೇಶ್ವರ ದೇವಾಲಯವಿದೆ. ನಂದಿಯಲ್ಲಿ ನಂದಿ ಬೆಟ್ಟ ಮಂಟಪವನ್ನು ನಾವು ನೋಡ್ಬೋದು. ಇಲ್ಲಿನ ಮೂರ್ತಿಗಳು ಯಾವ ರೀತಿ ಇದ್ವು ಅಂದರೆ ಶಿವ, ಬ್ರಹ್ಮ, ವಿಷ್ಣು, ಕಾಳಿಂಗ, ಮರ್ದನ, ನಟರಾಜ, ಶ್ರೀದೇವಿ ಮುಂತಾದ ಲೋಹಗಳ ಪ್ರತಿಮೆಗಳನ್ನು ಇಲ್ಲಿ ನೋಡಬಹುದು ಮತ್ತು ಅತ್ಯಾಕರ್ಷಕವಾಗಿದ್ದವು. ನೋಡಿ, ನಟರಾಜನ ಕಂಚಿನ ವಿಗ್ರಹ ಚೋಳರ ಕಾಲದ ಅತ್ಯಂತ ಕಲಾ ಕೊಡುಗೆಯಾಗಿದೆ. ಅಂದರೆ ತುಂಬ ಫೇಮಸ್ ಆಗಿರೋದೇ ಇದು. ಇಷ್ಟು ನಾವು ಚೋಳರ ಕಾಲದಲ್ಲಿ ನೋಡಬಹುದು. ಚೋಳರ ಕಾಲದ ಗ್ರಾಮಾಡಳಿತದ ಬಗ್ಗೆ ನೋಡಬೇಕು. ಇಷ್ಟು ಚೋಳರ ಕಾಲದ ಆಡಳಿತ ಪದ್ಧತಿಗಳು.